ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ದಿಢೀರ್ ಭೇಟಿ ನೀಡಿದ್ದಾರೆ. ಇನ್ನು ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಭೇಟಿ ನೀಡಿದ ಶಾಸಕರು ಜಿಲ್ಲಾ ಆಸ್ಪತ್ರೆಯ ಗರ್ಭಿಣಿಯರ ವಾರ್ಡ್, ಮಕ್ಕಳ ಐಸಿಯು, ಸಾಮಾನ್ಯ ವಾರ್ಡ್ ಹಾಗೂ ಡಯಾಲಿಸಿಸ್ ಸೆಂಟರ್ಗಳಿಗೆ ಜಿಲ್ಲಾ ಸರ್ಜನ್ ರವೀಂದ್ರ ಜೊತೆ ಭೇಟಿ ನೀಡಿದ್ದು ಸ್ವಚ್ಛತೆ ಇರದನ್ನ ಕಂಡು ಬೇಸರ ವ್ಯಕ್ತಪಡಿಸಿದರು. ಇನ್ನು ತಾಯಿ ಮತ್ತು ಮಕ್ಕಳ ವಾರ್ಡ್ ಬಳಿ ಸ್ವಚ್ಛತೆ ಇರದನ್ನ ಕಂಡು ಗರಂ ಆದ ಶಾಸಕರು ಜಿಲ್ಲಾ ಸರ್ಜನ್ ರವೀಂದ್ರ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ನಂತರ ರೋಗಿಗಳ ಸಂಬಂಧಿಕರ ಜೊತೆ ಮಾತನಾಡಿದ ಶಾಸಕರು ದೂರು ಬಂದ ಹಿನ್ನೆಲೆ ಆಸ್ಪತ್ರೆಗೆ ಭೇಟಿ ನೀಡಿದ್ದೇನೆ, ಆದಷ್ಟು ಬೇಗ ಸ್ವಚ್ಛತೆ ಮಾಡುವುದಾಗಿ ಭರವಸೆ ಕೂಡ ನೀಡಿದರು. ಇನ್ನು ಮಹಿಳೆಯರು ಕೂಡ ಆಸ್ಪತ್ರೆಯಲ್ಲಿ ಸರಿಯಾಗಿ ಸ್ವಚ್ಛತೆ ಮಾಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದು ಇದಕ್ಕೆ ಸರ್ಜನ್ ರವೀಂದ್ರ ಅವರಿಗೆ ಶೀಘ್ರವಾಗಿ ಸ್ವಚ್ಛತೆ ಮಾಡುವಂತೆ ಶಾಸಕರು ಸೂಚನೆ ನೀಡಿದರು. ಇದೇ ವೇಳೆ ವಾರ್ಡ್ನ ಶೌಚಾಲಯ ವೀಕ್ಷಣೆ ಮಾಡಿದ ಶಾಸಕರು ಶೌಚಾಲಯ ಸ್ವಚ್ಛತೆ ಇರದನ್ನು ಗಮನಿಸಿದ್ದು ಸರ್ಜನ್ ರವೀಂದ್ರ ವಿರುದ್ಧ ಗರಂ ಆಗಿದ್ದು ಶೀಘ್ರವಾಗಿ ಸ್ವಚ್ಛತೆ ಮಾಡುವಂತೆ ಸೂಚನೆ ಸಹ ನೀಡಿದರು. ಇದೇ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು ಮಕ್ಕಳ ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಫೋಟೋ ವಿಡಿಯೋ ಸಮೇತ ದೂರು ಬಂದ ಹಿನ್ನೆಲೆ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ್ದೇನೆ. ಐಸಿಯು ಸ್ವಚ್ಛತೆ ಇದ್ದು ಹೊರಗಿನ ವಾರ್ಡ್ಗಳು ಸ್ವಚ್ಛತೆ ಇರಲಿಲ್ಲ, ಹಾಗಾಗಿ ಸ್ವಚ್ಛತೆ ಮಾಡಲು ಸೂಚನೆ ನೀಡಿದ್ದೇನೆ. ಇನ್ನು ನಮ್ಮ ಆಸ್ಪತ್ರೆ ಸರ್ವಿಸ್ ಚೆನ್ನಾಗಿ ಕೊಡುತ್ತಿದ್ದು ಸಣ್ಣ ಪುಟ್ಟ ತಪ್ಪುಗಳು ಆಗುತ್ತಿದ್ದು ಸರಿಪಡಿಸಲು ಗಮನಹರಿಸುತ್ತಿದ್ದೇವೆ. ಇನ್ನು ರೋಗಿಗಳ ಸಂಬಂಧಿಕರು ಸ್ವಚ್ಛತೆ ಮಾಡದ ಬಗ್ಗೆ ಮಾತನಾಡಿದ್ದು ಆದಷ್ಟು ಬೇಗ ಈ ಬಗ್ಗೆ ಜಿಲ್ಲಾ ಸರ್ಜನ್ ಅವರಿಗೆ ಸೂಚನೆ ನೀಡಿದ್ದಾಗಿ ಕೆ ಸಿ ವೀರೇಂದ್ರ ಪಪ್ಪಿ ತಿಳಿಸಿದ್ದಾರೆ. ಇನ್ನು ಅವ್ಯವಸ್ಥೆ ಬಗ್ಗೆ ರೋಗಿಗಳ ಸಂಬಂಧಿಕರು ಫೋಟೋ ಮತ್ತು ವಿಡಿಯೋ ಕಳಿಸಿ ದೂರು ಸಲ್ಲಿಸಿದ್ದರು. ಈ ಹಿನ್ನೆಲೆ ಭೇಟಿ ನೀಡಿದ್ದು ಸ್ವಚ್ಛತೆ ಮಾಡಲು ಸೂಚನೆ ನೀಡಿದ್ದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ತಿಳಿಸಿದ್ದಾರೆ.
ಏನ್ ಅನ್ಬೇಕು ಸರ್ ಹೇಳಿ ಸರ್. ಫಸ್ಟ್ ಇದು ಕ್ಲೀನ್ ಮಾಡ್ಸಿ ಸರ್. ಡಬ್ಬಿ ತರ ಇಡೋದು ಎಲ್ಲ ಆಮೇಲೆ ಫಸ್ಟ್ ಕ್ಲೀನ್ ಮಾಡಿಸಿ. ಕ್ಲೀನ್ ಮಾಡಿಸಿ. ಇಲ್ಲಿ ಬರೋರ್ಗೆ ಇದು ಸರ್, ಇದು ಏನಾಗುತ್ತೆ ಗೊತ್ತಾ? ಇದು ಹಿಂಗಿದ್ಯಾ? ನೀವು ಒಬ್ರು ಬಂದು ಹಾಕಿದ್ರ ಇನ್ನು 10 ಜನ ಬಂದು ಹಾಕ್ತಾರೆ. ನೀವು ಕ್ಲೀನ್ ಮಾಡಿಸಿ, ಅದ್ಯಾಕೆ ಹಾಕ್ತಾರೆ ನೋಡೋಣ. ಕ್ಲೀನ್ ಮಾಡಿಸಿ ಸರ್. ಇದೇನ್ ವಾರ್ಡ್ ಸರ್ ಇದು? ಈಗ ನೋಡಿ, ಹಿಂಗೆಲ್ಲ ಇದೆಯಲ್ವಾ? ಈಗ ಇದು ಜಾಗ ವೇಸ್ಟ್ ಆಗೋ ಬದಲು ಅವ್ರುಗಳಿಗೆ ಇಲ್ಲಿ ಬೆಡ್ ಕೊಟ್ಬಿಟ್ರೆ ತಲೆ ಬಿಸಿ ಇಲ್ದಂಗೆ ಇರ್ತಾರೆ ಅಲ್ಲ. ನೀವು ಒಂದ್ಸರಿ ಅದು ವಾರ್ಡ್ ಶಿಫ್ಟ್ ಮಾಡ್ಕೊಂಡ್ಮೇಲೆ ಇದನ್ನ ಇದು ಮಾಡ್ಬೋದು.
ಕಾಲೇಜ್ಗೆ ಅದು ಅವ್ರಿಗೆ ಇಟ್ಕೊಂಡು ಇದೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಸರ್. ಈಗ ಅದು ಅವ್ರಿಗೆ ಇಟ್ಕೊಂಡು ಇದೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಸರ್. ಈಗ ವಿತಿನ್ 10 ಡೇಸಲ್ಲಿ ಇದು ಐಸೋಲೇಷನ್ ವಾರ್ಡ್ ಕನ್ವರ್ಟ್ ಆಗುತ್ತೆ.
ಇದು ಕನ್ವರ್ಟ್ ಆಗುತ್ತೆ. ಒಂದು ಮಾಡಿ, ನಾನು ಹೇಳ್ತಾ ಇದ್ದೀನಿ ನೋಡಿ.
ಯಾಕಂದ್ರೆ ಇವ್ರು ಇಲ್ಲಿ ಮಲಗಬಾರ್ದು ಸರ್. ಇಲ್ಲಿ
ನೀವಿಲ್ಲಿ ಕೊಟ್ಟ ಮೇಲೆ ಇದನ್ನ ಮೇಂಟೈನ್ ಮಾಡ್ಬೇಕು, ಇಲ್ಲಾಂದ್ರೆ ಇಲ್ಲಿ ಕೊಡಕ್ ಹೋಗ್ಬಾರ್ದು.
ಅವ್ರು ಅಲ್ಲಿ ಯಾವ್ದು ಅವಕಾಶ ಇಲ್ಲ ಸರ್. ಬಟ್ ಅವ್ರು ಜನಗಳಲ್ಲಿ ಮಲಗಿಲ್ಲ ಸರ್.
ಬೆಳಿಗ್ಗೆ ಬಂದಾರ ಸರ್, ಬಾಣ್ತನ ಇಲ್ಲಿ.
ನಾವು ಅಲ್ಲಿ MCH ವಾರ್ಡಲ್ಲೇ ವ್ಯವಸ್ಥೆ ಮಾಡಿದ್ವಿ.
ಎಲ್ಲಿ ಹೊರಗಡೆ ಹೋಗ್ರಿ ಅಂತ ಬಂದಾರ ಸರ್.
ಇವ್ರು ಅಲ್ಲಿ ಹೋಗ್ತಾ ಇಲ್ಲಿ ಇರ್ತಾರೆ ಸರ್. ಇಲ್ಲಿ ಗ್ರೂಪ್ ಡಿಗಳು ಇಲ್ಲ ಸರ್.
ರಾತ್ರಿಗ ಮಳೆ ಬಂತು, ಅಲ್ಲಿಂದ ಬಂದು ಮಕ್ಕಳಿಗೆ ಹಾಲು ಕುಡ್ಸಕ್ಕಾಗತ್ತಾ?
ಇಲ್ಲಿ ಸುಮ್ಮನೆ ಇಲ್ಲಿ ಇರ್ತಾರೆ ಸರ್. ನಾವು ಕ್ಲೀನ್ ಮಾಡಿಸಿದ್ವಿ, ಕ್ಲೀನ್ ಮಾಡಿಸ್ತೀವಿ ಸರ್.
ಈಗ ಇಮಿಡಿಯೇಟ್ ಫಸ್ಟ್ ಕ್ಲೀನ್ ಮಾಡಿಸಿ.
ಬಟ್ ಇವ್ರನ್ನ ಅಲ್ಲಿ
ಇದು ವಾರಕ್ಕೂ 4 ಸರಿ ಕ್ಲೀನ್ ಮಾಡಲ್ಲ ಸರ್, ವಾರಕ್ಕೆ 2 ಸರಿ.
ಸರ್
ಒಂದು ಮಾಡಿ, ನಾನು ಹೇಳ್ತಾ ಇದ್ದೀನಿ ನೋಡಿ.
ಯಾಕಂದ್ರೆ ಇವ್ರು ಇಲ್ಲಿ ಮಲಗಬಾರ್ದು ಸರ್.
ನೀವಿಲ್ಲಿ ಕೊಟ್ಟ ಮೇಲೆ ಇದನ್ನ ಮೇಂಟೈನ್ ಮಾಡ್ಬೇಕು, ಇಲ್ಲಾಂದ್ರೆ ಇಲ್ಲಿ ಕೊಡಕ್ ಹೋಗ್ಬಾರ್ದು.
ಅವ್ರು ಅಲ್ಲಿ ಯಾವ್ದು ಅವಕಾಶ ಇಲ್ಲ ಸರ್. ಬಟ್ ಅವ್ರು ಜನಗಳಲ್ಲಿ ಮಲಗಿಲ್ಲ ಸರ್.
ಬೆಳಿಗ್ಗೆ ಬಂದಾರ ಸರ್, ಬಾಣ್ತನ
ನಾವು ಅಲ್ಲಿ
ಇವ್ರಿಗೆಲ್ಲ ನೀವು ಬೇರೆದೊಂದು ವ್ಯವಸ್ಥೆ ಮಾಡಿದ ಮೇಲೆ ಇದನ್ನ ಮಾಡ್ಬೇಕಲ್ವಾ?
ಇಲ್ಲ ಸರ್, ಮಾಡಿಲ್ಲ ಸರ್.
ಅಲ್ಲಿ
ಬಾಣ್ತನ ಹೊಡ್ಸಕ್ ಬಂದಾರ ಸರ್ ಬೆಳಿಗ್ಗೆ. ಎಲ್ಲಿ ನಡ್ರಿ, ನಾವು ರೂಮ್ ಸರಿ ಮಾಡ್ಬೇಕು ಅಂತ ಬಂದಾರ ಸರ್.
ಮತ್ತೆ ಇವ್ರಿಗೆ ಏನ್ ವ್ಯವಸ್ಥೆ ಮಾಡ್ತೀರಾ ನೀವು ಶಿಫ್ಟ್ ಮಾಡ್ಬೇಕಾದ್ರೆ?
ನಮಗೆ ಹೊಸ MCH ಅಲ್ಲಿ ರೆಡಿ ಮಾಡಿದ್ವಿ ಸರ್.
ಹೌದು, ಮಕ್ಕಳನ್ನ ಸೇರಿ ನೀವು ಶಿಫ್ಟ್ ಮಾಡ್ಬೇಕು. ಮಾಡಂಗಿದ್ರೆ ಮಕ್ಕಳನ್ನ ಇಲ್ಲಿ ಇಟ್ಕೊಂಡು ನೀವು ತಾಯಿನಲ್ಲಿ ಶಿಫ್ಟ್ ಮಾಡ್ತೀನಿ ಅಂದ್ರೆ
ಇನ್ನು
ಸರ್, ಅಲ್ಲಿಂದ ಇಲ್ಲಿಂದ ಬರೀ ಒಂದು ವಾರ 10 ದಿನ ಗಂಟೆ ಬರೀ ಅಡ್ಡಾಡೋದೇ ಆಗಿದೆ.
ಆಗುತ್ತಾ ಸರ್?
ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀರಿ?
ಅರ್ಥ ಮಾಡ್ಕೊಳ್ಳಿ, ಸಿಸೇರಿಯನ್ ಆಗಿರೋರು, ನಾರ್ಮಲ್ ಆಗಿರೋರು ಓಡಾಡಕ್ ಆಗುತ್ತಾ ಸರ್?
ಮೇಂಟೈನ್ ಮಾಡೋಕ್ಕಾಗ್ಲಿದ್ರೆ ಸಸ್ಪೆಂಡ್ ಆಗಿ ಹೋಗ್ರಿ ಸುಮ್ಮನೆ.
ಅಲ್ಲಿಂದ ಇಲ್ಲಿಗೆ ಒಂದ್ 250.
Sir, take care sir.
ನೀವು ಇಲ್ಲಿ ಕಾಟ್ ಹಾಕ್ಸಿ ಸರ್, ಇದೆಲ್ಲ ಕ್ಲೀನ್ ಮಾಡಿಸಿ ಕಾಟ್ ಹಾಕ್ಸಿ ಸರ್.
Take care sir. ಮಾಡಿಸಿ ಯಾಕಂದ್ರೆ ಅವರು ಶಿಫ್ಟಿಂಗ್ ಇದ್ದಾರೆ ಸರ್. ಹಂಗಾಗಿ ನಾನು I took some measure.
ನಾವು ದೊಡ್ಡದಾಗ 6 ತಿಂಗಳಲ್ಲಿ ಹಂಗ್ ಸರಿ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ ನಾವು ಸ್ಟೇಟ್ಮೆಂಟ್ ಕೊಡೋದು.
ಇಲ್ಲ ಕ್ಲೀನ್ ಇಲ್ಲ ಸರ್.
ಮತ್ತೆ
ಯಾರು ಇಲ್ಲ ಸರ್.
ಆ ರೂಮ್ಗಳಾದ್ರೆ ಬಟ್ಟೆ ಬಟ್ಟೆ ಬೇಡ ಸರ್.
ನೋಡಂತರ ಇದೆಯಾ ಸರ್?
ಎಲ್ಲ ಕ್ಲೀನ್ ಅಲ್ಲಲ್ಲ ಅಲ್ಲ ಅಲ್ಲ ಸರ್, ಬನ್ನಿ ಸರ್.
ಏನ್ ಸರ್ ಸರ್, ಮನುಷ್ಯರು ಇರಂಗಾರು ನೋಡ್ಕೊಳ್ಳಿ ಸರ್,
ಇದೇನಂದ್ರೆ
ಇಲ್ಲಿ ಖಂಡಿತ ಹೇಳ್ತೀನಿ ಕೇಳ್ರಿ.
ಇಲ್ಲ
ಸರ್, ಮನುಷ್ಯರು ಇರ್ಬೇಕಲ್ವ ಸರ್? ಈಗ ನಾವೇ ಇಲ್ಲಿ ಒಳಗಡೆ ಬರೋದಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇದ್ರೆ ಹೆಂಗೆ
ಸರ್, ಇದೇನಾಗಿದೆ ಅಂದ್ರೆ ಸರ್, ಈಗ ಯಾವ ನಮ್ಮ
ಅಣ್ಣ ಅಣ್ಣ ಸರ್.
ಸರ್? ಈಗ ನಾನು ನಿಮ್ಗೆ ಹೇಳ್ತಿದ್ದೀನಿ ನೋಡಿ, ನೀವು ಪರ್ಯಾಯ ವ್ಯವಸ್ಥೆ ಮಾಡ್ದಲೆ ಯಾವುದೇ ಕಾರಣಕ್ಕೂ ಇದನ್ನ ಬಿಟ್ಕೊಡೋ ಅಂತದ್ದು ಮಾಡಬೇಡಿ. ನೀವು ಪರ್ಯಾಯ ವ್ಯವಸ್ಥೆ ಆಗ್ಬೇಕು ಇವ್ರಿಗೆ. ಈಗ ನೀವು ಅಲ್ಲಿ ಪರ್ಯಾಯ ವ್ಯವಸ್ಥೆ ಇದ್ರೆ ಆಟೋಮೆಟಿಕ್ ನೀವು ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ
ಅದು ಅವರು ಮೆಡಿಕಲ್ ಕಾಲೇಜ್ ಅವರು ಪ್ರೆಷರ್ ಹಾಕ್ತಿದ್ದಾರೆ ಸರ್.
ಸರ್. ಅವ್ರು ಹಾಕ್ತಾರೆ, ಈಗ ಅವರು ಮಾಡ್ತಾ ಇರೋದು ಇದಕ್ಕೇನಾ?
ಹಾಗಾಗಿ ನಾವು
ನಾವು ಸರ್ ಇಲ್ಲಿ ಮಕ್ಕಳ ಆಸ್ಪತ್ರೆದು ಕ್ಲೀನಿಂಗ್ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇತ್ತು. ಬಟ್ ICU ಅವೆಲ್ಲ ನೀಟಾಗಿ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಅದ್ರ ಹೊರಗಡೆ ಇರೋಂಥ ವಾರ್ಡು ಕ್ಲೀನಿಂಗ್ ಇರಲಿಲ್ಲ. ಅದು ಈಗ DS ಅವರು ಕೂಡ ಅದ್ರ ಬಗ್ಗೆ ನಾನೀಗ ಗಮನ ಹರಿಸಿ ಇಮಿಡಿಯೇಟ್ ಆಗಿ ಈಗ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳುವಂಥದ್ದಾಗಿದೆ. ಅದು ಬಿಟ್ಟು ಡಯಾಲಿಸಿಸ್ ಸೆಂಟರ್ದೊಂದು ಮೊನ್ನೆ 15 ಬೆಡ್ಡು, 15 ಮಿಷಿನ್ ಡಯಾಲಿಸಿಸ್ ಒಂದು ಹೊಸದು ಬಂದಿದೆ. ಅದನ್ನು ಕೂಡ ವೀಕ್ಷಣೆ ಆಗಿರುವಂಥದ್ದು, ನೋಡಿರುವಂಥದ್ದಿದೆ. ಹಾಸ್ಪಿಟ್ಲು ಹಿಂದಿಗಿಂತ ಬಹಳಷ್ಟು ಅಭಿವೃದ್ಧಿಯಾಗಿದೆ. ಬಹಳಷ್ಟು ನಾವು ಸರ್ವಿಸ್ನ ಭಾಳ ಚೆನ್ನಾಗಿ ಕೊಡ್ತಾ ಇದ್ದೀವಿ ಈಗ. ಅದರಲ್ಲೂ ಸಣ್ಣ ಪುಟ್ಟ ಕೆಲವುಗಳು ತಪ್ಪುಗಳು ಆಗ್ತಾ ಇರೋದನ್ನು ಅದನ್ನ ದಿನ ದಿನಕ್ಕೂ ಅದನ್ನು ಸರಿ ಮಾಡ್ಕೊಂಡು ಹೋಗೋ ಕಡೆ ಗಮನ ಹರಿಸ್ತಾ ಇದ್ದೀವಿ. ಅದೀಗ ಸರಿ ಆಗ್ತಾ ಇದೆ ಸರ್. ಅದೇ ಪೇಷಂಟ್ ಕಡೆಯವ್ರದ್ದು ಮೇಯ್ನ್ ಸಮಸ್ಯೆ ಇದ್ದಿದ್ದೇನೆ ಕ್ಲೀನಿಂಗ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಅದು ಒಂದು ಕ್ಲೀನಿಂಗ್ ಮಾಡುವಂಥದ್ದಕ್ಕೆ ಈಗ ಇಮ್ಮಿಡಿಯೇಟಾಗಿ ಅದು ವ್ಯವಸ್ಥೆ ಆಗುತ್ತೆ.
ಈ ನಿಮಗೆ ಕಂಪ್ ಮಾಡಿದ್ರೆ
ಅವರು ಅದನ್ನೆಲ್ಲಾನು ಕೂಡ ನೀಟಾಗಿ ವಿಡಿಯೋ ಮಾಡಿ, ಆ ಫೋಟೋಸ್ನೆಲ್ಲ ತೆಗೆದು, ಈ ನಾವು ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೀವಿ, ನೀವು ಬಂದು ಒಂದ್ಸರಿ ವೀಕ್ಷಣೆ ಮಾಡಬೇಕು ಅಂತ ನಿನ್ನೆ ರಾತ್ರಿ ನನಗೆ ಕಂಪ್ಲೇಂಟ್ ಮಾಡಿರೋದಿತ್ತು. ಸೊ ನಾನು ಇವತ್ತು ಬೆಳಿಗ್ಗೆ ಫಸ್ಟ್ ಪ್ರೋಗ್ರಾಮ್ ಈಗ ಅದನ್ನೇ ಇಟ್ಕೊಂಡು ಈಗ ಬಂದು ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. DS ಸಾಹೇಬರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಅವರು ಕೂಡ ಇದು ನನ್ನ ಗಮನದಲ್ಲಿ ಇತ್ತು ಸರ್, ಕೆಲವು ಕಾರಣಾಂತರಗಳನ್ನು ಹೇಳಿದ್ದಾರೆ, ಶಿಫ್ಟಿಂಗ್ ಕಾರಣಗಳನ್ನ ಕೆಲವನ್ನೆಲ್ಲ ಹೇಳಿದ್ದಾರೆ. ಅದನ್ನು ಈಗ ಸರಿಪಡಿಸುವಂಥದ್ದು ಈಗ ಇಮ್ಮಿಡಿಯೇಟಾಗಿ ಅದು ಕೆಲಸ ಆಗುತ್ತೆ.